ಬಲ್ಲವರದಾರು? ಏನಿಲ್ಲ, ಏನಿಲ್ಲವೆಂಬುದೂ ಅಲ್ಲಿಲ್ಲ; ಏನದು ಎಂಬುದನು ಅರಿವವರಾರೊಬ್ಬರೂ ಇಲ್ಲ. ಕರಿದಿಲ್ಲ, ಬಿಳಿದಿಲ್ಲ, ದಿನವಿಲ್ಲ, ನಿಶೆಯಿಲ್ಲ; ಅರಿವಿಲ್ಲ, ಮನವಿಲ್ಲ, ಅಳಿವಿಲ್ಲ, ಉಳಿವಿಲ್ಲ; ಶೂನ್ಯಮಲ್ಲವು! ಸರ್ವವೂ ನೇತಿ ನೇತಿ! ಕಾಲದೇಶಗಳಿಲ್ಲ, ಸಾವು ಬಾಳುಗಳಿಲ್ಲ; ನಾನಿಲ್ಲ, ನೀನಿಲ್ಲ, ಸರ್ವವೂ ಮೌನ! ತಿಮಿರ ಬೆಳಕಿನೊಳಡಗಿ, ಬೆಳಕು ತಿಮಿರದೊಳ್ ಅವಿತು, ಭಾವ ಶೂನ್ಯವ ಸೇರಿದುದು ಐಕ್ಯಮಾಗಿ. ರವಿಯಿಲ್ಲ, ಶಶಿಯಿಲ್ಲ, ನಭವಿಲ್ಲ, ಧರೆಯಿಲ್ಲ; ರಂಜಿಸುವ ಉಡುಗಣದ ಸೌಂದರ್ಯವಿಲ್ಲ. ತುದಿಯಿಲ್ಲ, ಮೊದಲಿಲ್ಲ, ಒಂದಿಲ್ಲ, ಎರಡಿಲ್ಲ; ಏನು ಏನಾಗಿರ್ದುದೋ ಬಲ್ಲವರದಾರು? ಭಾವದೊಳಭಾವವೋ? ಶೂನ್ಯದೊಳಶೂನ್ಯವೋ? ಅರಿವಿನಾಚೆಯ ತೀರ ಬರಿ ಮೌನ, ಮೌನ! ಜ್ಞಾನತಾನಲ್ಲಿಲ್ಲ, ಜ್ಞೇಯಮದುಮಿಲ್ಲ; ಜ್ಞಾನಜ್ಞೇಯಗಳೆಲ್ಲ ಜ್ಞಾತದೊಳು ಸೇರೆ ಏನು ಏನಾಗಿರ್ದುದೋ ಬಲ್ಲವರದಾರು?